ತಮ್ಮ ಸಮರ್ಥ, ತಮ್ಮ ಸಮರ್ಥ, ನಾನು ನಿನ್ನ ಅಣ್ಣ ಬಂದಿದ್ದೇನೆಪ್ಪ, ಬೇಗ ಬಾರಪ್ಪ ಸಮರ್ಥ.
ಅಣ್ಣ, ಅಣ್ಣ, ಈ ಪಾಪಿಯ ಮನೆಗೆ ನೀನು ಬರುವುದೇ? ನಾನು ಇಲ್ಲಿ ಇರುವ ಸುದ್ದಿ ನಿನಗ್ಯಾರು ತಿಳಿಸಿದ್ರಣ್ಣ? ಅದರಲ್ಲಿ ಕುಮಾರ, ನೀನು ಚೆನ್ನಾಗಿದ್ರೇನಣ್ಣ, ಚೆನ್ನಾಗಿದ್ರೇನು?
ಹ್ಞೂ ತಮ್ಮ ಸಮರ್ಥ, ನೀನು ಪಾಪಿ ಅಲ್ಲಪ್ಪ, ನಾನು ಪಾಪಿ. ಅಯ್ಯೋ ದೇವರೇ, ಎಂತ ಘೋರವಾದ ಶಿಕ್ಷೆ ಕೊಟ್ಟೆಲ್ಲಪ್ಪ. ನೀನು ದೇವರಲ್ಲ, ಒಂದು ಕಾಡಗಲ್ಲು.
ಅಣ್ಣ, ನಾನು ಕೇಳುತ್ತಿರುವುದೇನನ್ನ, ನೀನು ಹೇಳುತ್ತಿರುವುದೇನು?
ತಮ್ಮ, ನಿನ್ನ ಹೆಂಡತಿ ಗರ್ಭಿಣಿಯಾದ ಸುದ್ದಿ ಹೇಳಕ್ ಬಂದನ ತಮ್ಮ. ದಾರಿಯಲ್ಲಿ ಒಂದು ಹೆಣ್ಣು ಬೀದಿಯಲ್ಲಿ ಹರಿದು ಆ ಮಗುವಿನ ಜೋಗುಳು ಹಾಕ್ತಾಳೆ.
ಅಣ್ಣ, ಕಂಡ ಕಂಡ ಗಂಡಸರ ಜೊತೆ ಚಕ್ಕಂದವಾಡಿದ ಮೇಲೆ ಅವರಿಗೆ ಇಂಥ ಪರಿಸ್ಥಿತಿಯೇ ಬರುತ್ತದೆ. ಅಂತ ಹೆಣ್ಣುಗಳ ವಿಷಯ ನನ್ನ ಮುಂದೆ ಎತ್ತಬೇಡಣ್ಣ, ಎತ್ತಬೇಡ.
ತಮ್ಮ, ಅವರು ಬೇರೆ ಅಲ್ಲಪ್ಪ, ಅವರು ಬೇರೆ ಅಲ್ಲ, ನಿನ್ನ ಹೆಂಡತಿ.
ಅಣ್ಣ, ನೀನು ಏನು ಹೇಳುತ್ತಿರುವೆ ಅಣ್ಣ? ಕಂಡ ಕಂಡ ದೇವರಿಗೆ ಕೈ ಮುಗಿದು ಗರ್ಭಿಣಿಯಾದ ನನ್ನ ಹೆಂಡತಿಗೆ ನೀನು ಆಡುತ್ತಿರುವ ಮಾತೇನನ್ನ ಇದು? ಈ ಮಾತನ್ನು ನೀನಲ್ಲದೆ ಬೇರೆ ಯಾರಾದರೂ ಆಡಿದರೆ ಇಷ್ಟೊತ್ತಿಗೆ ಅವರ ಹೆಣವನ್ನೇ ಉರುಳಿಸಿ ಬಿಡುತ್ತಿದ್ದೆ.
ಕಾಣದ ಕಣ್ಣಿಗೆ ತಿಳಿಯದ ಇದು ಏನು ಹೇಳದಪ್ಪ, ನಾನು ಏನು ಹೇಳದು? ಶ್ರೀಧರ, ನಾನು ಹೇಳೋದು ಸುಳ್ಳಾದರೆ ಇಲ್ಲೇ ಹತ್ತಿರದ ದವಾಖಾನೆಯಲ್ಲಿ ಇದ್ದಾಳೆ, ನೋಡಿ ಬರು ನಡಿಯಪ್ಪ, ಆಮ್ಯಾಗ ಅರ್ಥ ಆಗುತ್ತದೆ.
ಅಣ್ಣ.